ಇವತ್ತು ನಾನು ಏನು ಮಾಡ್ತೀನಿ ಅಂತಂದರೆ ಹೇರ್ ಪ್ಯಾಕನ್ನು ಮಾಡೋದಕ್ಕೆ ಒಂದು ಸಣ್ಣ ನಿಮಗೆ ಇನ್ಫಾರ್ಮೇಷನನ್ನು ಕೊಡ್ತೇನೆ, ಕೆಲವು ಟೆಕ್ನಿಕ್ಗಳನ್ನು ಹೇಳ್ಕೊಡ್ತೇನೆ ಹೇಗೆ ಮಾಡಬೇಕು ಅಂತ. ಏನು ಮಾಡಬೇಕು ಅಂತಂದರೆ ಈ ಥರ ಈ ಎಜ್ಜನ್ನು ನೀಟಾಗಿ ಕಟ್ ಮಾಡಬೇಕು, ಆಯಿತಾ? ಆ ಎಜ್ಜನ್ನು ಕಟ್ ಮಾಡಿಕೊಂಡು ಆ ಒಂದು ಮುಳ್ಳಿನಂಗಿರುತ್ತಲ್ಲ ಅದನ್ನು ಸ್ಲೋ ಆಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಅದಕ್ಕೊಂದು ಇನ್ಸಿಷನ್ ಹಾಕಿ ಒಳಗಡೆಗೆ ಕೆಲವೊಂದು ಕಾಳುಗಳನ್ನು ತುಂಬಬಹುದು. ನಾನಿವತ್ತು ಸೆಲೆಕ್ಟ್ ಮಾಡಿ ಮಾಡ್ಕೊಂಡಿರುವಂಥ ಕಾಳು ಯಾವುದು ಅಂತಂದರೆ ಮೆಂತೆಯ ಕಾಳು. ಈ ಕಾಳನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಒಂದೇ ಸೈಡ್ ಸಾಕಾಗತ್ತೆ, ಎರಡು ಸೈಡ್ ತೆಗಿಬೇಕು ಅಂತ ಇಲ್ಲ. ಇದಕ್ಕೆ ಒಂದು ಸಣ್ಣ ಇನ್ಸಿಷನ್ ಹಾಕಿ ಹಿಂಗೆ ಕಟ್ ಮಾಡ್ಕೊಬನ್ನಿ ಒಳಗಡೆಯಿಂದ. ಒಂದು ಸ್ವಲ್ಪ ಡೀಪ್ ಹೋಗಲಿ, ಹಾಂ ಅಲ್ಲಿಂದ ಅಲ್ಲಿಂದ ಹೋಗಲಿ. Yes, very good. ಹಾಗೆ ಕಟ್ ಮಾಡಿಕೊಂಡು ಬನ್ನಿ. Yes, perfect. Madam, ಅಲೋವೆರಾದ ಬಗ್ಗೆ ಕೆಲವೊಂದು ಉಪಯೋಗಗಳನ್ನ ಹೇಳಿಬಿಡಿ.
ಹೌದು, ಈ ಒಂದು ಅಲೋವೆರಾದ ಬಗ್ಗೆ ಈಗಾಗಲೇ ಡಾಕ್ಟರ್ ಪತಂಜಲಿ ಅವರು ತುಂಬಾ ವಿವರವಾಗಿ ಸುಮಾರಿಷ್ಟು ಹೇಳಿದ್ದಾರೆ. ಇನ್ನು ನಾವು ರಸಪಂಚಕದ ಬಗ್ಗೆ ಮಾತಾಡೋದಾದ್ರೆ ಇದು ತಿಕ್ತ ರಸವನ್ನ ಹೊಂದಿರುತ್ತೆ. ಅಲೋವೆರಾ ಅನ್ನೋದು ತಿಕ್ತ ರಸವನ್ನ ಹೊಂದಿರುತ್ತೆ, ಅಂದ್ರೆ ಕಹಿ ರುಚಿಯನ್ನ ಹೊಂದಿರುತ್ತೆ ಮತ್ತು ಗುರು ಹಾಗೂ ಸ್ನಿಗ್ಧ. ಸ್ನಿಗ್ಧ ಅನ್ನೋದನ್ನ ನೀವು ನೋಡ್ಬೋದು, ಅದರಲ್ಲಿ ಎಷ್ಟು ಅಂಕ್ಚುಯಸ್ನೆಸ್, ಆ ಪಿಚ್ಚಿಲ ಗುಣ ಅಂತ ಏನ್ ಹೇಳ್ತೀವಿ, ಅಂಟು ಅಂಟಾಗಿರುವಂಥ ಲೋಳೆ ಲೋಳೆ ಆದಂಥ ಅಂಶ ಸ್ನಿಗ್ಧತೆ, ಸ್ನಿಗ್ಧತೆ ಇದೆ. ಮತ್ತು ಗುರು, ಇದು ಜೀರ್ಣಕ್ರಿಯೆಗೆ ಗುರುವಾಗಿರುವಂಥದ್ದು. ಇದು ಲೈಟ್ ಅಲ್ಲ, ಇದು ಗುರು ಆಗಿರೋದ್ರಿಂದನೇ ಒಬೆಸಿಟಿಯಲ್ಲೆಲ್ಲ ಇದನ್ನ ಬಳಸ್ತಾರೆ. ಹಾಗೇನೆ ಪಿಚ್ಚಿಲ ಗುಣವನ್ನ ಅಂದ್ರೆ ಸ್ಟಿಕ್ಕಿ ಗುಣವನ್ನ ಹೊಂದಿದೆ. ಗುರು ಇದೆ, ಸ್ನಿಗ್ಧ ಇದೆ, ಪಿಚ್ಚಿಲ ಗುಣವನ್ನ ಇದು ಹೊಂದಿದೆ. ಹಾಗೇನೆ ವಿಪಾಕ ಅಂತಂದ್ರೆ ಜೀರ್ಣಕ್ರಿಯೆಯ ನಂತರದಲ್ಲಿ ಇದು ಕಟು ವಿಪಾಕ, ಅಂದ್ರೆ ನಿಮ್ಮ ದೇಹದಲ್ಲಿ ಕಟು ಗುಣವನ್ನ ಅದು ನೀಡತ್ತೆ, ಕಟು ವಿಪಾಕ. ಆದ್ರೆ ವೀರ್ಯ ಶೀತವೀರ್ಯ. ಈ ಒಂದು ಅಲೋವೆರಾದ ವಿಶೇಷತೆ ಅಂತಂದ್ರೆ ಇದು ಜೀರ್ಣಕ್ರಿಯೆಯ ನಂತರ ದೇಹಕ್ಕೆ ಹೀಟು, ಆದ್ರೆ ತಿಂದಾಗ ದೇಹಕ್ಕೆ ತಂಪು, ಶೀತ ವೀರ್ಯ, ಆದರೆ ಕಟು ವಿಪಾಕ. ಹಾಗಾಗಿಯೇ ಇದೊಂದು ಅತ್ಯಂತ ವಿಶಿಷ್ಟವಾದಂತಹ ಔಷಧಿ ಅಂತ ಹೇಳುವಂಥದ್ದು. ಇನ್ನು ದೋಷದ ಬಗ್ಗೆ ಹೇಳೋದಾದ್ರೆ ಇದು ತ್ರಿದೋಷ ಶಾಮಕ, ಮೂರೂ ದೋಷಗಳನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ, ಮೂರು ದೋಷಗಳನ್ನ ಹತೋಟಿಯಲ್ಲಿಡ್ಲಿಕ್ಕೆ ಸಹಾಯ ಮಾಡುವಂಥದ್ದು. ಹೆಚ್ಚಿನದಾಗಿ ಯೂಸ್ಫುಲ್ ಪಾರ್ಟ್ ಅಂತ ಅಂದ್ರೆ ಈ ಒಂದು ಅಲೋವೆರಾದ ಪಲ್ಪ್ ಮಾತ್ರ. ಈಗ ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, ಈ ಒಂದು ಪಲ್ಪ್ ಏನ್ ನೋಡ್ತಾ ಇದ್ದೀರಲ್ವಾ, ಇದು ಪಲ್ಪ್ ಮಾತ್ರ ಯೂಸ್ಫುಲ್ ಪಾರ್ಟ್ ಆಗಿರುತ್ತೆ. ಅದರ ಸಿಪ್ಪೆ ಅಥವಾ ಇದೆಲ್ಲಕ್ಕಿಂತನೂ ಈ ಪಲ್ಪ್ ಮಾತ್ರ ಇದರ ಯೂಸ್ಫುಲ್ ಪಾರ್ಟ್ ಆಗಿರುತ್ತೆ. ಇನ್ನು ಈಗ ಅಲೋವೆರಾ ಫ್ಲವರ್ ಅನ್ನ ಸರ್ ತೋರ್ಸಿದ್ರು. ಈ ಅಲೋವೆರಾ ಫ್ಲವರ್ ಕೂಡ ಗುರುಗುಣವನ್ನ ಹೊಂದಿರುವಂಥದ್ದು, ಹೆವಿ ಫಾರ್ ಡೈಜೆಷನ್. ಹಾಗೆ ಇದು ವಾತ ಮತ್ತು ಪಿತ್ತ ದೋಷವನ್ನ ಶಮನ ಮಾಡುತ್ತೆ.
ಈ ಒಂದು ಫ್ಲವರನ್ನು ಕೂಡ ಬಳಕೆ ಮಾಡುವ ಕ್ರಮ ಇದೆ ಅದು. ಮತ್ತೆ ಈ ಕ್ರಿಮಿಹರವಾಗಿ ಹೆಚ್ಚಿನಲ್ಲಿ ಉಪಯೋಗ ಆಗತ್ತೆ. ಕ್ರಿಮಿ ಇದ್ದಾಗ ಆ ಒಂದು ವರ್ಮ್ ಇನ್ಫೆಸ್ಟೇಷನ್ ಅನ್ನ ತೆಗಿಲಿಕ್ಕೆ ಅಥವಾ ಕ್ರಿಮಿಹರವಾಗಿ ಈ ಒಂದು ಅಲೋವೆರಾ ಫ್ಲವರ್ಸ್ಗಳೇನಿದ್ದಾವೆ ಅದು ಬಳಕೆ ಆಗತ್ತೆ. ಇನ್ನು ಆಯುರ್ವೇದದ ರೆಫರೆನ್ಸ್ಗಳ ಪ್ರಕಾರ ಹೇಳೋದಾದ್ರೆ ಇದು ಬೇಧನಿ, ಗುಲ್ಮಹರ, ಆಮೇಲೆ ಪ್ಲೀಹಹರ ಅಂದ್ರೆ ಸ್ಪ್ಲೀನೋಮೆಗಾಲಿಯಲ್ಲಿ ಮತ್ತೆ ಹೊಟ್ಟೆಯಲ್ಲಿರುವಂಥ ಟ್ಯೂಮರ್ಗಳಲ್ಲೆಲ್ಲ ತುಂಬಾನೇ ಉಪಯುಕ್ತವಾದದ್ದು. ಯಕೃತ್ ವೃದ್ಧಿಹರ ನೋಡಿ, ಹೆಪಟೈಟಿಸ್ ಮತ್ತು ಹೆಪ್ಯಾಟೋಮೆಗಾಲಿ, ಯಕೃತ್ ವೃದ್ಧಿ, ಈ ಒಂದು ಹೆಪ್ಯಾಟೋಮೆಗಾಲಿ ಅನ್ನೋ ಕಂಡೀಷನ್ ಬಗ್ಗೆ ನಾಲ್ಕೈದು ಸಾವಿರ ವರ್ಷಗಳ ಹಿಂದೆನೆ ನಮ್ಮ ಆಚಾರ್ಯರು ಬರೆದಿಟ್ಟಿದ್ದಾರೆ ಅಂತ. ಯಕೃತ್ ವೃದ್ಧಿಹರ, ನಿಮ್ಮ ಲಿವರನ್ನ, ಲಿವರಲ್ಲಿ ಬಂದಿರುವಂತಹ ಊತವನ್ನ ಕಮ್ಮಿ ಮಾಡುವ ಶಕ್ತಿ ಈ ಒಂದು ಅಲೋವೆರಾಕ್ಕೆ ಇರುವಂಥದ್ದು. ಕಫ ಜ್ವರ ಹರ, ಕಫದಿಂದ ಬಂದಂತಹ ಜ್ವರವನ್ನ, ಹಾಗೆ ಗ್ರಂಥಿ, ದೇಹದ ಯಾವುದೇ ಭಾಗದಲ್ಲಿ ಟ್ಯೂಮರ್ಸ್ಗಳಾದ್ರೆ, ಫೈಬ್ರಾಯ್ಡ್ಸ್ಗಳಾದ್ರೆ, ಗಡ್ಡೆಗಳಾದಾಗ ಅದನ್ನ ಗುಣಪಡಿಸ್ಲಿಕ್ಕೆ ಇದು ಸಹಕಾರ ಆಗತ್ತೆ. ಅಗ್ನಿ ದಗ್ಧ ಅಂದ್ರೆ ಈಗಾಗ್ಲೇ ಡಾಕ್ಟರ್ ಹೇಳಿರೋ ಹಾಗೆ ಬರ್ನ್ ವೂಂಡ್ಸ್ಗಳಲ್ಲಿ, ಸುಟ್ಟ ಗಾಯಗಳಲ್ಲಿ ಕೂಡ ಇದು ಬಳಕೆಗೆ ಬರುತ್ತೆ. ನಂತರ ವಿಸ್ಫೋಟಹರ ಅಂತ ಅಂದ್ರೆ ಬ್ಲಿಸ್ಟರ್ಸ್ಗಳಾದಾಗ, ಬೇರೆ ಯಾವ್ದಾದ್ರೂ ಕಾರಣಗಳಿಂದ ದೇಹದಲ್ಲಿ ಅತ್ಯಂತ ಜಾಸ್ತಿ ಹೀಟ್ ಆಗಿ ಬ್ಲಿಸ್ಟರ್ಸ್ ಆದ್ರೆ ಆ ಬ್ಲಿಸ್ಟರ್ಸ್ಗಳನ್ನ ಗುಣಪಡಿಸ್ಲಿಕ್ಕೆ ಕೂಡ ಈ ಒಂದು ಅಲೋವೆರಾ ಸಹಾಯ. ರಕ್ತಪಿತ್ತಹರ, ಎಲ್ಲಾ ರೀತಿಯ ಬ್ಲೀಡಿಂಗ್ ಡಿಸಾರ್ಡರ್ಸ್ಗಳಲ್ಲಿ, ಮೂಗಿನಿಂದ ಬ್ಲೀಡಿಂಗ್ ಆಗುವಾಗ ಅಥವಾ ತುಂಬಾ ಹೆವಿ ಪೀರಿಯಡ್ಸ್ ಇಂದ ಫ್ಲೋ ಆಗುವಾಗ ಕೂಡ ಇದು ಸಹಕಾರಿ. ತ್ವಗ್ ರೋಗಹರ, ಸ್ಕಿನ್ ಡಿಸೀಸ್ಗಳಲ್ಲಿ ತುಂಬಾ ಹೆಲ್ಪ್ಫುಲ್. ಚಕ್ಷುಷ್ಯ, ಕಣ್ಣುಗಳಿಗೆ ವಿಷನ್ ಅನ್ನ ಇಂಪ್ರೂವ್ ಮಾಡೋದಕ್ಕೆ ಇದು ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ. ನಂತರ ವಾತಹರ, ವಾತ ದೋಷವನ್ನ ಕಮ್ಮಿ ಮಾಡೋದಕ್ಕೆ ಬೇಸಿಕಲಿ ಇದು ತ್ರಿದೋಷಹರ, ಮೂರೂ ದೋಷಗಳನ್ನ ಇದು ಹರಣ ಮಾಡುತ್ತೆ. ಅದರಲ್ಲೂ ವಾತದೋಷವನ್ನ ವಿಶೇಷವಾಗಿ ಕಮ್ಮಿ ಮಾಡುತ್ತೆ. ಸೊ ನರ್ವ್ ರಿಲೇಟೆಡ್ ಎಲ್ಲ ಪ್ರಾಬ್ಲಮ್ಗಳಲ್ಲಿ, ನ್ಯೂರಾಲಜಿಯಾದಲ್ಲಿ, ಪ್ಯಾರಾಲಿಸಿಸ್ಗಳಲ್ಲಿ, ಕಾನ್ಸ್ಟಿಪೇಷನ್ ಇದ್ದಾಗ ಅಥವಾ ಬ್ಲೋಟಿಂಗ್ ಆದಾಗ, ಹೊಟ್ಟೆಯಲ್ಲಿ ವಾಯು ತುಂಬಿಕೊಂಡಾಗ, ಈ ಎಲ್ಲ ಕಂಡೀಷನ್ಸಲ್ಲಿ ಕೂಡ ವಿಶೇಷವಾಗಿ ಇದು ಸಹಕಾರಿ. ಇಷ್ಟೇ ಅಲ್ಲದೆ ಬಲ್ಯ ಕೂಡ ಹೌದು. ಬಲ್ಯ ಅಂತಂದ್ರೆ improves the strength and stem, ಒಂದು ಇಮ್ಯುನಿಟಿಯನ್ನ ಇದು ಹೆಚ್ಚಿಸುತ್ತೆ. ವೃಷ್ಯ, ವಾಜೀಕರಣವಾಗಿ, ಹಾಗೇನೆ ಲೈಂಗಿಕ ಸಾಮರ್ಥ್ಯದಲ್ಲಿ ಸಮಸ್ಯೆ ಇದ್ದಾಗ ಕೂಡ ಲೈಂಗಿಕ ಸಾಮರ್ಥ್ಯವನ್ನು ವೃದ್ಧಿಸಲು ಕೂಡ ಇದು ಸಹಕಾರಿಯಾಗಿರುತ್ತೆ. ಮಕ್ಕಳಲ್ಲಿ ರಸಾಯನವಾಗಿ ಅಂದ್ರೆ ಒಂದು ಒಳ್ಳೆ ಟಾನಿಕ್ ತರ ಇದನ್ನ ಬಳಸ್ಬೋದು. ಆಂಟಿ ಏಜಿಂಗ್ ಆಗಿ ಮಧ್ಯವಯಸ್ಕರು ಇದನ್ನ ಬಳಸ್ಬೋದು. ಒಟ್ನಲ್ಲಿ ಹೇಳ್ಬೇಕಂತಂದ್ರೆ ಅಲೋವೆರಾವನ್ನ ಎಲ್ಲರೂ ಎಲ್ಲಾ ಸಮಯದಲ್ಲೂ ವೈದ್ಯರ ಸಲಹೆಯ ಮೇರೆಗೆ ಬಳಕೆ ಮಾಡಬಹುದಾದಂತಹ ಒಂದು ದ್ರವ್ಯ.
ಹೀಗೆ ಮೇಡಮ್ ಅವರು ತುಂಬ ಒಳ್ಳೆಯ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ವಿಸ್ತಾರವಾಗಿ ಹೇಳಿರುವಂಥದ್ದು ಅದರ ಬಗ್ಗೆ. ಹೀಗೆ ನಾವು ಅಲೋವೆರಾವನ್ನು ತುಂಬ ರೀತಿಯಲ್ಲಿ ಉಪಯೋಗಿಸ್ಬೋದು. ಇವತ್ತು ನಾವು ಏನು ಮಾಡಿದ್ದೀವಿ ಅಂತಂದರೆ, ಅಲೋವೆರಾದ ಒಳಗಡೆಗೆ ಮೇಥಿ ಮೆಂತೆಯನ್ನು ತುಂಬಿಸಿಟ್ಟಿದ್ದೇವೆ, ಮತ್ತೇನನ್ನೂ ಮಾಡಿಲ್ಲ ನೋಡಿ, ಜಸ್ಟ್ ಮೆಂತೆಯನ್ನು ತುಂಬಿಸಿಟ್ಟಿದ್ದೀವಿ ಇಷ್ಟೇ. ಇದು ನಾವೇನು ಮಾಡ್ತೀವಿ ಅಂತಂದರೆ, ಒಂದು ಎರಡರಿಂದ ಮೂರು ಗಂಟೆ ಹೀಗೆ ಬಿಡುವ, ಆಯಿತಾ? ಅದೇನಾಗತ್ತೆ ಎರಡು ಮೂರು ತಾಸು ಬಿಟ್ಟು ಅಂತ ನಿಮಗೆ ನಾನು ತೋರಿಸ್ತೇನೆ. ಇದಕ್ಕೇನು ಬೇರೆ ಹಾಕಿಲ್ಲ ನೋಡಿ, ಜಸ್ಟ್ ಇನ್ಸೆಷನ್ ಹಾಕಿ ನಾನು ಮೆಂತೆಯನ್ನು ಕಾಳನ್ನು ಉದುರಿಸಿಟ್ಟಿದ್ದೀನಿ ಅಷ್ಟೇ. ಅದಕ್ಕೆ ಮೂರು ತಾಸು ಬಿಟ್ಟು ಅದೇನಾಗತ್ತೆ ಅಂತ ನಿಮಗೆ ತಿರ್ಗಾ ನಾನು ತೋರಿಸ್ತೇನೆ.
ಇವಾಗ ಕೇವಲ ಎರಡು ಗಂಟೆಗಳಲ್ಲ, ಏಳೆಂಟು ಗಂಟೆಗಳೇ ಕಳೆದು ಹೋಯಿತು. ನಮಗೆ ಇದು ಸಂಜೆ ತನಕ ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ಇವಾಗ ಬಿಚ್ಚುತ್ತಾ ಇದ್ದೀನಿ. ಏಳರಿಂದ ಎಂಟು ಗಂಟೆಗಳ ಕಾಲ ಇದನ್ನ ಬರೋಬ್ಬರಿ ನೆನೆಸಿಟ್ರೆ ನೋಡಿ ಇಷ್ಟು ಚೆನ್ನಾಗಿ ಮೊಳಕೆ ಬರಲಿಕ್ಕೆ ಶುರುವಾಗಿರುತ್ತೆ. ಈ ಥರ ಮೊಳಕೆ ಬರಲಿಕ್ಕೆ ಶುರುವಾಗಿದ್ದನ್ನು ಒಂದು ಚಮಚದ ಸಹಾಯದಿಂದ ನೀವೇನು ಮಾಡಬೇಕು, ಅದರ ಪಲ್ಪನ್ನು ಪೂರ್ತಿಯಾಗಿ ತೆಗೆದುಕೊಳ್ಬೇಕು. ಈ ರೀತಿಯಾಗಿ ತೆಗೆದ ಪಲ್ಪನ್ನು ಹೀಗೆ ನೀವು ಒಂದು ಸ್ವಲ್ಪ ಮಟ್ಟಿಗೆ ಪ್ರತಿನಿತ್ಯ ತಿನ್ನಲಿಕ್ಕೆ ಕೂಡ ಬಳಕೆ ಮಾಡ್ಬೋದು. ಯಾಕಂದರೆ ಇದು ಹೊಟ್ಟೆಗೆ ಕೂಡ ತೆಗೆದುಕೊಳ್ಳುವಂಥದ್ದು, ನಿಮ್ಮ ದೇಹಕ್ಕೆ ಕೂಡ ತುಂಬ ಒಳ್ಳೆಯ ಪ್ರೋಟೀನ್ ಹಾಗೂ ಎಲ್ಲ ರೀತಿಯ ವೈಟಮಿನ್ಸ್ಗಳ ಸಪ್ಲಿಮೆಂಟ್ ಆಗಿ ಕೂಡ ಹೆಲ್ಪ್ ಆಗುತ್ತೆ. ಇದನ್ನೇ ಚೆನ್ನಾಗಿ ರುಬ್ಬಿಕೊಂಡು ತಲೆಗೆ ಕೂಡ ನೀವು ಹಚ್ಕೊಳ್ಬೋದು. ಎರಡೂ ರೀತಿಯಲ್ಲಿ ಇದನ್ನು ಹೇರ್ ಪ್ಯಾಕ್ ಹಾಗೂ ಹೊಟ್ಟೆಗೆ ಎರಡೂ ರೀತಿಯಲ್ಲಿ ತೆಗೆದುಕೊಂಡಾಗ ನಿಮ್ಮ ಕೂದಲಿನ ಆರೋಗ್ಯ ಖಂಡಿತವಾಗಿಯೂ ಇಂಪ್ರೂವ್ ಆಗುತ್ತೆ. ನಿಮ್ಮ ಕೂದಲಿನ ಬೆಳವಣಿಗೆ ಹಾಗೆ ಕೂದಲು ಉದುರಿಸೋದನ್ನು ನಿಲ್ಲಿಸುವಂಥದ್ದು, ಬೆಳವಣಿಗೆಯನ್ನು ಹೆಚ್ಚಿಸುವಂಥದ್ದು, ಇರುವಂತಹ ಕೂದಲು ಸೊಂಪಾಗಿ ಆರೋಗ್ಯಯುತವಾಗಿ ಕಾಣೋ ಹಾಗೆ ಮಾಡಲಿಕ್ಕೆ ಕೂಡ ಇದು ಸಹಕಾರಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ನೀವು ಕೂಡ ಕ ಫಾಲೋ ಮಾಡಿ ನೋಡಿ ಒಮ್ಮೆ, ನಂತರ ಹೇಗನ್ನಿಸ್ತು ಅನ್ನೋದನ್ನು ನಮಗೆ ಕಮೆಂಟಲ್ಲಿ ತಿಳಿಸ್ಲಿಕ್ಕೆ ಮರಿಬೇಡಿ. ಸೊ ವೀಕ್ಷಕರೇ, ಈ ಥರ ಅಲೋವೆರಾದ ಒಳಗಡೆಯಲ್ಲಿ ಮೇಥಿಯನ್ನು ಹಾಕಿ ಆ ಮೆಂತೆಯ ಮೊಳಕೆ ಒಡೆದಂಥದ್ದು ನೋಡಿ, ಈ ಮೊಳಕೆ ಒಡೆದಂತಹ ಈ ಮೆಂತೆಯನ್ನು ಇದರ ಜೊತೆಯಲ್ಲಿ ನೀವು ರುಬ್ಬಿ ನುಣುಪಾದ ಪೇಸ್ಟ್ ಆಗುತ್ತೆ. ಆ ಪೇಸ್ಟನ್ನು ಬಟ್ಟೆಯಲ್ಲಿ ಸೋಸಿ ತಲೆಗೆ ಹೇರ್ ಪ್ಯಾಕ್ ಹಾಕ್ಕೊಂಡು ಸ್ನಾನವನ್ನು ಮಾಡಿದರೆ ನಿಮ್ಮ ಕೂದಲು ತುಂಬ ಚೆನ್ನಾಗಿ ಸೊಂಪಾಗಿ ಬೆಳೆಯುತ್ತೆ, ಹಾಗೆ ತುಂಬ ಸಿಲ್ಕಿ ಆ್ಯಂಡ್ ಶೈನಿ ಆಗಿರುತ್ತೆ. ಆರೋಗ್ಯವಂತವಾದ ಕೂದಲನ್ನು ನೀವೆಲ್ಲರೂ ಪಡ್ಕೊಳ್ಳೋಕ್ಕಾಗತ್ತೆ.
ನಮಸ್ತೆ ವೀಕ್ಷಕರೇ, ನಿಮಗೆ ಸುಂದರವಾದ ಕೂದಲು ಬೇಕು, ನಿಮ್ಮ ಕೂದಲಿನ ಆರೋಗ್ಯ ಚೆನ್ನಾಗಿರ್ಬೇಕಂದಾಗ ಇದು ನೋಡಿ, ಅಲೋವೆರಾ ಹಾಗೂ ಅದರೊಳಗೆ ಅಲೋವೆರಾದ ಒಳಗಡೆಯೇ ಇಟ್ಟು ಮೊಳಕೆ ತರಿಸಿದಂತಹ ಮೆಂತೆ ಮೆಂತೆ ಕಾಳನ್ನು ಅಲೋವೆರಾವನ್ನು ಸಿಗಿದು ಅದರೊಳಗೆ ಮೆಂತೆಯನ್ನು ಹಾಕಿಟ್ಟು ಒಂದು ಏಳೆಂಟು ಗಂಟೆ ಬಿಟ್ಟರೆ ಈ ಥರ ಉದ್ದುದ್ದನೆಯ ಮೊಳಕೆಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓವರ್ ನೈಟ್ ಕೂಡ ನೀವು ಇಡ್ಬೋದು. ನಂತರ ಇದನ್ನು ಈ ರೀತಿಯಾಗಿ ನೋಡಿ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇದರಲ್ಲಿ ತುಂಬ ರಿಚ್ ಪ್ರೋಟೀನ್ ಇರುತ್ತೆ, ಎಲ್ಲ ರೀತಿಯ ಪೋಷಕಾಂಶಗಳಿರುತ್ತೆ. ನಿಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ನೀವು ಈ ರೀತಿಯಾಗಿ ನಿಮ್ಮ ಮಕ್ಕಳಿಗೆ ಕೂಡ ತಿನ್ನಲಿಕ್ಕೆ ಕೊಡ್ಬೋದು. ನೀವು ಕೂಡ ಇದನ್ನು ಸಲಾಡ್ ರೂಪದಲ್ಲೆಲ್ಲ ಸೇವನೆ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ನಿಮ್ಮ ಕೂದಲು ಕೂಡ ಸೂಪರಾಗಿರುತ್ತೆ.
ಹ್ಮ್
ಹೇಗಿದೆ ಮಧು?
ಹ್ಮ್ ಸೂಪರ್.